ಸಮುದಾಯಗಳು ಒಂದೇ ಸಮ ಸಮಾಜ ಒಂದೇ ರೀತಿಯಾಗಿರ್ತಕ್ಕಂಥ ಒಂದು ಪರಿಸ್ಥಿತಿ ಹೊಂದಿದ್ದಾವೆ. ಹೀಗಾಗಿ ಅವರು ಎಸ್ ಟಿಯಲ್ಲಿ ಹೋಗೋದಕ್ಕೆ ಅರ್ಹತೆ ಹೊಂದಿದ್ದಾರೆ ಅಂತ ಚಿನ್ನಪ್ಪ ರೆಡ್ಡಿ ಆಯೋಗ ತಮ್ಮ ಆಯೋಗದಲ್ಲಿ ತಿಳಿಸಿದರು. ಆ ಆಯೋಗ ಮಂಡನೆ ಆಗಿ ಹೊರಗೆ ಬರೋದ್ರೊಳಗಡೆಗೆ ಅವರು ಬೇಡ ಸಮಾಜದವರು ಎಸ್ ಟಿ ಹೋಗಿದ್ರು. ತೊಂಬತ್ತರಲ್ಲಿ ನಾವೆಲ್ಲ ಹೊರಗೆ ಇದ್ದು, ಒಳಗೆ ಹೋಗ್ತೀವೋ ಇಲ್ಲೋ, ಹೋಗ್ಬೇಕಾದ್ರೆ ಯಾವ ಪರ್ಯಾಯ ಜಾತಿಗಳು ಹೋಗ್ಬೇಕು, ಗಂಗಾ ಮತ ಅಂತ ಹಿಡ್ಕೊಂಡು ಹೋದಿವಿ. ಇವತ್ತು ಎಲ್ಲಿಗೆ ಬಂತು ನಮ್ಮ ಪರಿಸ್ಥಿತಿ? ಮೂವತ್ತೊಂಬತ್ತು ಪರ್ಯಾಯ ಪದ ಕಳಿಸು ನಮ್ಮ ಮೂವತ್ತೊಂಬತ್ತು ಪರ್ಯಾಯ ಪದ ಕಳಿಸೋದ್ರ ಬದಲಾಗಿ ಕೆಲವೇ ಕೆಲವು ಪರ್ಯಾಯ ಪದಗಳು ಕಳಿಸಿದರೆ ನಮಗೆ ಸಾಧ್ಯತೆಗಳು ಬಹಳ ಇದ್ದವು, ಅವಕಾಶಗಳು ಬಹಳ ಇದ್ದವು. ಏಕೆಂದರೆ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ನಮ್ಮ ಸಮಾಜದ ಐದು ಪರ್ಯಾಯ ಪದಗಳು ಎಷ್ಟೆಲ್ಲಿದ್ದವು? ಟೊಕರ್ ಕೋಳಿ, ಡೋರ್ ಕೋಳಿ, ಕೋಯ, ಬಿನ್ ಕೋಯ, ರಾಸ್ ಕೋಯ, ಐದು ಪರ್ಯಾಯ ಪದಗಳು ನಮ್ಮ ಸಮಾಜ. ಏಕೆಂದರೆ ಉತ್ತರ ಭಾರತದಿಂದ, ಗುಜರಾತ್ನಿಂದ ಈ ಕಡೆ ಕೆಳಗಡೆ ಇಳಿತಾ ಬಂದಂತೆ ಇಡೀ ಕೋಳಿ ಸಮಾಜ ನಾವು ಕಾಣ್ತೇವೆ.